Hi friends, welcome back to Nisha cooking channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾನು ನೋಡ್ರಿ ಇವತ್ತು ನಿಮಗೆ ಸೂಪರ್ ಟೇಸ್ಟಿ ಆದಂತಹ ಒಂದು ವೆಯ್ಟ್ ಲಾಸ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಮಾಡ್ಕೊಂಡು ತಿಂದರೆ ನಮಗೆ ವೆಯ್ಟ್ ಲಾಸು ಆಗುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ನಮ್ಮ ದೇಹಕ್ಕೆ ತಂಪು ಕೂಡ ಈ ರೆಸಿಪಿ. ಬೆಳಗ್ಗೆ ನಾವು ಗಡಿಬಿಡಿಯಲ್ಲಿ ಬ್ರೇಕ್ಫಾಸ್ಟ್ ಏನಾದರೂ ವೆರೈಟಿ ಮಾಡಬೇಕು ಅಂದರೆ, ಲಂಚ್ ಬಾಕ್ಸಿಗೆ ನಾವು ಮಕ್ಕಳಿಗೇನಾದರೂ ಸ್ಪೆಷಲಾಗಿ ಮಾಡಿಕೊಡಬೇಕು ಅಂದರೆ ಈ ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಇದು ನೋಡಿರಿ, ತಿನ್ನೋಕ್ಕೆ ಈ ಥರ ಚಟ್ನಿ ಕೂಡ ಬೇಡ, ಹಾಗೇನೆ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ. ಇದನ್ನು ಕ್ರಿಸ್ಪಿಯಾಗಿ ಈ ಥರ ಮಾಡ್ಕೋಬೋದು, ಇಲ್ಲಾಂದರೆ ಸಾಫ್ಟಾಗಿ ಸಹಿತ ನೀವು ಮಾಡ್ಕೋಬೋದು. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರೂ ತಿನ್ನುವಂತಹ ಒಂದು ವೆಯ್ಟ್ ಲಾಸ್ ಬ್ರೇಕ್ಫಾಸ್ಟ್ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಹತ್ತಿ ಥರ ಬಂದಿದೆ ದೋಸೆಗಳು, ತುಂಬ ಚೆನ್ನಾಗಿದೆ. ಒಂದ್ಸರಿ ನೀವು ವಿಧಾನದಲ್ಲಿ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ರೆಸಿಪಿ ನಿಮಗೆ ಇಷ್ಟ ಅನಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಹಾಗಾದರೆ ನೋಡಿರಿ ಯಾವ ರೆಸಿಪಿ ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ. ನಾನಿವತ್ತು ಸೋರೆಕಾಯಿಯಿಂದ ದೋಸೆ ಅಥವಾ ಪರೋಟ ಅನ್ಬೋದು, ಆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದೆ, ತುಂಬ ಒಳ್ಳೆಯದು ನೋಡಿರಿ. ಇದು ನಮ್ಮ ದೇಹಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ನಮಗೆ ತುಂಬ ತಂಪು ಕೂಡ. ಹೀಟ್ ಇರೋರಿಗೆ ಈ ಥರ ಮಾಡಿಕೊಂಡು ತಿಂದು ನೋಡಿರಿ. ಇಲ್ಲಿ ನಾನು ದೋಸೆ ಮಾಡೋದಕ್ಕೆ ಒಂದು ಸೋರೆಕಾಯಿನ ತಗೊಂಡಿದ್ದೀನಿ. ಇದನ್ನು ಇಡಿಯದಾಗಿ ನಾನು ಬಳಸ್ತಾ ಇಲ್ಲ, ಇದರಲ್ಲಿ ಅರ್ಧ ಕಟ್ ಮಾಡ್ಕೋತೀನಿ. ನಾನಿಲ್ಲಿ ಇಬ್ಬರು ಮೂವರಿಗೆ ಬೇಕಾಗುವಷ್ಟಷ್ಟೇ ಮಾಡ್ತಾಯಿದ್ದೀನಿ, ನೀವು ಬೇಕಾದರೆ ಜಾಸ್ತಿ ತೊಗೋಬೋದು. ಅದನ್ನು ಪೀಲ್ ಮಾಡಿಬಿಟ್ಟು ಚೆನ್ನಾಗಿ ನಾವು ತುರ್ಕೊಂಬರೋಣ. ಈ ಥರ ನೋಡಿರಿ ತುರಿದು ತೊಗೋಬೇಕು. ಮೇಲಿಂದೆಲ್ಲ ಸ್ಕಿನ್ ಅದ್ರದ್ದೆಲ್ಲ ತೆಗೆದ್ಬಿಟ್ಟು ಸಿಪ್ಪೆನ ಈ ಥರ ಗ್ರೇಟ್ ಮಾಡಿ ತಗೊಳ್ರಿ. ಇದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ಇದಕ್ಕೆ ಸಣ್ಣಗೆ ಕಟ್ ಮಾಡಿದಂಥ ಉಳ್ಳಾಗಡ್ಡಿ ತಗೊಳ್ರಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ರಿ. ಬ್ಯಾಟರನ್ನು ರೆಡಿ ಮಾಡಬೇಕು. ಈಗ ಒಂದು ಕಪ್ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಬೌಲ್ಗೆ ನಾನು. ಆಮೇಲೆ ತುರಿದಿಟ್ಟಂಥ ಅರ್ಧ ಸೋರೆಕಾಯಿನ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆನ ಹಾಕಿರಿ. ಜೀರಿಗೆ ಡೈಜೆಷನ್ಗೆ ತುಂಬ ಒಳ್ಳೆಯದು, ಅದರಿಂದ ಸಹಿತ ಒಳ್ಳೆ ಘಮ ಟೇಸ್ಟ್ ಕೊಡುತ್ತೆ ನೋಡಿರಿ. ಆಮೇಲೆ ಕಟ್ ಮಾಡಿದಂಥ ಉಳ್ಳಾಗಡ್ಡಿನ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ. ಆಮೇಲೆ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಖಾರದ ಪೇಸ್ಟನ್ನು ಹಾಕ್ತಾಯಿದ್ದೀನಿ ನಾನು. ಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ತೊಗೊಂಡು ಬಂದಿರೋಂಥದ್ದು. ಈ ಖಾರ ಕೂಡ ಹೇಗೆ ಮಾಡೋದು ಅಂತ ನಾನು ರೆಸಿಪಿ ಚಾನಲ್ನಲ್ಲಿ ಇದೆ, ನಮ್ಮ ಮೇಲೆ ನೋಡ್ಕೋಬೋದು. ಉತ್ತರ ಕರ್ನಾಟಕದ ಫೇಮಸ್ ಹಸಿ ಮೆಣಸಿನ್ಕಾಯಿ ಖಾರ. ಇದಕ್ಕೆ ಇವಾಗ ಸ್ವಲ್ಪ ಹಸಿ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಹಸಿ ಕರಿಬೇವು ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಈಗ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ.
ನೋಡಿರಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಮನೆಯಲ್ಲೇ ನಾವೇನಿರುತ್ತೆ ಅದರಿಂದನೇ ಮಾಡ್ಕೋಬೋದು. ನೀವು ಎಕ್ಸ್ಟರ್ನಲಿ ಏನಾದರೂ ಇದಕ್ಕೆ ಸೇರಿಸ್ಬೋದ್ರೆ ಸೇರಿಸ್ಬೋದು, ಕ್ಯಾರೆಟ್ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಏನಾದರೂ ನೀವು ಇದನ್ನು ಸೇರಿಸಿ ಮಾಡ್ಕೋಬೋದು. ಫಸ್ಟು ನಾವು ಸೋರೆಕಾಯಲ್ಲಿ ಏನು ನೀರಿನ ಅಂಶ ಇರುತ್ತೆ ಅದರಲ್ಲೇ ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಅದು ನೀರು ನೀರು ಬಿಟ್ಕೊಂಡಿರುತ್ತೆ ನಾವು ಗ್ರೇಟ್ ಮಾಡಿರೋದ್ರಿಂದ. ನಾನಿಲ್ಲಿ ಮಿಕ್ಸರ್ ಹಾಕ್ತಾಯಿಲ್ಲ, ಮಿಕ್ಸರ್ ಹಾಕೋದು ಬೇಡ, ಹೀಗೆ ತುರಿದು ನೀವು ಮಾಡ್ಕೊಂಡು ನೋಡಿರಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಮಿಕ್ಸರ್ಗೆ ಹಾಕೋದ್ರಿಂದ ಹಾಕೋದಕ್ಕಿಂತ ಈ ಥರ ನಾವು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಫಸ್ಟು ಇದನ್ನು ಹೀಗೆ ಮಿಕ್ಸ್ ಮಾಡೋಣ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ದೋಸೆ ಅದಕ್ಕೆ ಸ ಇಂಥ ಸ್ವಲ್ಪ ಗಟ್ಟಿ ಇರಬೇಕು, ಅಂದರೆ ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು ನೋಡಿರಿ. ಈಗ ನಾನು ನೀರು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಹಿಟ್ಟು ಗಂಟಾಗಬಾರ್ದು ಅಂಥೇಳಿ, ಮತ್ತು ನೀರು ನೀರು ಆಗಬಾರ್ದು ಜಾಸ್ತಿ ಅಂಥೇಳಿ. ಫಸ್ಟು ಸೋರೆಕಾಯಲ್ಲಿ ಏನೇ ನೀರಿನ ಅಂಶ ಇರುತ್ತೆ ಅದರಲ್ಲೇ ಹಿಟ್ಟನ್ನು ಮಿಕ್ಸ್ ಮಾಡಿಕೊಳ್ರಿ. ನಿಮಗೆ ಎಷ್ಟು ದೋಸೆ ಬೇಕೋ ಹಿಟ್ಟು ಅಷ್ಟು ನೀವು ಇದನ್ನು ಮಿಕ್ಸ್ ಮಾಡ್ಕೋಬೋದು. ಚೆನ್ನಾಗಿ ನೋಡಿರಿ, ಈ ಥರ ಬೀಟ್ ಮಾಡಿರಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕಿ, ತುಂಬ ನೀರು ನೀರು ಮಾಡೋಕ್ಕೆ ಹೋಗಬೇಡ್ರಿ, ಆಮೇಲೆ ಅಂಟಂಟಾಗಿ ದೋಸೆಗಳು ತವಾಗೆ ಹತ್ಕೊಳ್ಳೋ ಚಾನ್ಸ್ ಇರುತ್ತೆ. ದೋಸೆ ಹಿಟ್ಟಿನಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕಿದು. ಈಗ ನೋಡಿರಿ, ಗರ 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 ಸ್ವಲ್ಪ ಹೊತ್ತು ತಿರುಗಿಸಿ ಚೆನ್ನಾಗಿ ಇದನ್ನು ಈಗ ಒಂದು ಐದು ನಿಮಿಷ ಬಿಟ್ಬಿಡೋಣ. ನೋಡಿರಿ, ಮತ್ತೆ ಒಂದು ಸ್ವಲ್ಪ ನೀರು ಹಾಕಿ ನಾನು ಮತ್ತೆ ಕಲಿಸ್ತಾ ಇದ್ದೀನಿ. ಕರೆಕ್ಟ್ ಹದಕ್ಕೆ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನಾವು ಫಸ್ಟ್ ಗಟ್ಟಿಯಾಗಿ ಕಲಸಿರೋದ್ರಿಂದ ನೀರು ಜಾಸ್ತಿ ಕುಡಿಯುತ್ತೆ ಇದು. ಈಗ ನೋಡಿರಿ, ನೋಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಬ್ಯಾಟರನ್ನು ರೆಡಿ ಮಾಡಿರಿ. ನೋಡಿರಿ, ನಾನು ತೋರಿಸ್ತೀನಿ, ಈ ಹದಕ್ಕೆ ಇರಬೇಕು, ಇಷ್ಟೇ ಇರಬೇಕು, ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡ್ರಿ. ಈಗ ಇದನ್ನು ದೋಸೆನ ಮಾಡ್ಕೊಂಬರೋಣ. ನೋಡಿರಿ, ಇಲ್ಲಿ ತವ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ನಾನು ಆಲ್ರೆಡಿ. ಈಗ ನಾವು ಕಲಸಿರೋಂಥ ಬ್ಯಾಟರನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ತುಂಬ ನೀರಾಗಿಲ್ಲ ಇದು. ಆಮೇಲೆ ತವಾನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಹಾಕಬೇಕು. ಹಾಕಿಂದ ಸ್ವಲ್ಪ ಪ್ರೆಷರನ್ನು ಕಡಿಮೆ ಮಾಡಿ ತಿರುಗಿಸ್ರಿ. ನಾವು ಮಾಮೂಲು ದೋಸೆ ಹಾಕೋ ಥರ ನೀವು ಇದನ್ನು ಗಟ್ಟಿಯಾಗಿ ತಿರುಗಿಸೋಕೆ ಹೋಗಬಾರ್ದು, ಮೇಲ್ಮೇಲೇ ಈ ಥರ ಲೈಟಾಗಿ ತಿರುಗಿಸ್ಬೇಕು. ಗಟ್ಟಿಯಾಗಿ ತಿರುಗಿಸಿದ್ರೆ ಅದು ವಾಪಸ್ಸು ಸ್ಪೂನಿಗೆ ಅಂಟ್ಕೊಂಡು ಬಂದುಬಿಡುತ್ತೆ.
ಎಣ್ಣೆ ಅಥವಾ ತುಪ್ಪ ಹಾಕಿ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮ್ ಇಟ್ಕೊಂಡು ಒಂದು ಎರಡು ನಿಮಿಷ ಬಿಟ್ಬಿಡಿ.
ಈಗ ಮೇಲಿಂದ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ನಾನು.
ಹೈ ಫ್ಲೇಮ್ ಇಡೋಕೆ ಹೋಗಬೇಡಿ, ದೋಸೆ ಸೀದೋಗುತ್ತೆ. ಲೋ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಬಿಟ್ಬಿಟ್ರೆ ನೋಡಿರಿ ಚೆನ್ನಾಗಿ ಮೇಲ್ಗಡೆಯಿಂದನೂ ಬೆಂದಿರುತ್ತೆ ಆವಿಯಲ್ಲಿ. ಆವಾಗ ತುಂಬ ಚೆನ್ನಾಗಿ ಎದ್ದೇಳುತ್ತೆ ದೋಸೆ. ಈಗ ನೋಡಿರಿ ತುಂಬ ಚೆನ್ನಾಗಿ ಹೇಗೆ ರೆಡಿಯಾಗಿ ಬರುತ್ತೆ ಅಂಥೇಳಿ.
ಲೋ ಫ್ಲೇಮ್ ಇಡಬೇಕಾದ್ರೆ ಹೈ ಫ್ಲೇಮ್ ಇಡೋಕೆ ಹೋಗಬಾರ್ದು. ಈಗ ನೋಡಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ನೀವು ಎಣ್ಣೆ ಬದಲು ತುಪ್ಪ ಸಹಿತ ನೀವು ಬಳಸ್ಬೋದು. ಈಗ ಇದನ್ನು ತಿರುಗಿಸಾಕೋಣ. ಎರಡು ಕಡೆ ಚೆನ್ನಾಗಿ ನಾವು ಇದನ್ನು ಬೇಯಿಸ್ಕೋಬೇಕು. ಅಂದರೆ ಹಸಿ ಬಿಸಿ ಇರಬಾರ್ದು ದೋಸೆ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂಥೇಳಿ, ತುಂಬ ಚೆನ್ನಾಗಿ ಬರುತ್ತೆ. ಮೇಲ್ಗಡೆಯಿಂದ ಮತ್ತೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ನಾವು ಉಳ್ಳಾಗಡ್ಡಿ ಮತ್ತು ಸೋರೆಕಾಯನ್ನು ಹಾಕಿರ್ತೇವೆ, ಚೆನ್ನಾಗಿ ಒಳಗಡೆ ಬೇಯಬೇಕು. ಅದಕ್ಕೆ ನೋಡಿರಿ ಸ್ವಲ್ಪ ನೀವು ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕ್ರಿಸ್ಪಿಯಾಗಿ ನೀವು ಮಾಡ್ಕೋಬೋದು, ಬೇಡ ಸಾಫ್ಟಾಗಿ ಬೇಕು ಅಂದರೆ ಸಾಫ್ಟಾಗಿಯೂ ನೀವು ಮಾಡ್ಕೋಬೋದು. ನೋಡಿ ಈಗ ಇದನ್ನು ಕೂಡ ತಿರುಗಿಸಾಕೋಣ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ಸರಿಯಾಗಿ ಬೆಂದಿದೆ, ಪ್ಲೇಟಿಗೆ ಹಾಕಿ ತೆಗಿಯೋಣ. ನೋಡಿರಿ ಈ ಥರ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾಯಿದ್ರೆ ನೋಡಿರಿ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನೆಕ್ಸ್ಟು ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ ನಾನು. ಹಾಕಿ ಈ ಥರ ನೋಡಿರಿ ನಿಧಾನವಾಗಿ ತಿರುಗಿಸ್ರಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ನೀವು ಇದನ್ನು ಮಾಡ್ಕೋಬೋದು. ಆದರೆ ತಿರುಗಿಸ್ಬೇಕಾದ್ರೆ ಮಾತ್ರ ನೀವು ಜಾಸ್ತಿ ಒತ್ತಿ ತಿರುಗಿಸೋಕ್ಕೆ ಹೋಗಬಾರ್ದು, ನಿಧಾನಕ್ಕೆ ಹಾಕಿ ಚೆನ್ನಾಗಿ ಇದನ್ನು ತಿರುಗಿಸ್ಕೊಳ್ರಿ. ಮೇಲೆ ಮತ್ತೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ, ನೀವು ವೆಯ್ಟ್ ಲಾಸ್ ಮಾಡ್ತಾಯಿದ್ದರೆ ಎಣ್ಣೆ ಬದಲು ಅಥವಾ ತುಪ್ಪ ಬಳಸ್ಬೋದು, ಇಲ್ಲಾಂದರೆ ಹಾಗೇನೆ ನೀವು ಇದನ್ನು ಮಾಡಿಕೊಂಡು ತಿನ್ಬೋದು ನೋಡಿರಿ. ಈಗ ಮತ್ತು ಲಿಡ್ ತೆಗೆದು ನೋಡಿರಿ ಎಷ್ಟು ಚೆನ್ನಾಗಿ ಮೇಲಿಂದನೂ ಸಹಿತ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಸ್ವಲ್ಪ ಕೂಡ ಅಂಟುತ್ತಾ ಇಲ್ಲ ತವಾಗೆ, ಅಷ್ಟು ಚೆನ್ನಾಗಿ ರೆಡಿಯಾಗಿ ಬರ್ತಾಯಿದೆ ದೋಸೆಗಳು. ಈಗ ಮತ್ತೆ ಇದನ್ನು ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಂಬಿಟ್ರೆ ನೋಡಿರಿ ಹೆಲ್ತಿ ಆದಂಥ ಬ್ರೇಕ್ಫಾಸ್ಟು ರೆಡಿಯಾಗುತ್ತೆ. ತುಂಬ ಟೈಮು ಬೇಕಾಗಿಲ್ಲ, ಇನ್ಸ್ಟೆಂಟಾಗಿ ನಾವು ಮಾಡಿಕೊಂಡು ತಿನ್ಬೋದು. ನಾವು ಮಾಮೂಲಿ ಎಲ್ಲ ಥರ ದೋಸೆ ತಿಂದಿರ್ತೀವಿ, ಈ ಥರ ಮಾಡ್ಕೊಂಡು ತಿಂದು ನೋಡಿರಿ ತುಂಬ ಒಳ್ಳೆಯದಾಗಿರುತ್ತೆ. ಆಮೇಲೆ ಟೇಸ್ಟ್ ಕೂಡ ಭಾರಿ ಇರುತ್ತೆ. ಈಗ ಇದು ಎರಡು ಕಡೆ ಚೆನ್ನಾಗಿ ಬೆಂದಿದೆ. ಇದನ್ನು ಸಹಿತ ಪ್ಲೇಟಿಗೆ ಹಾಕಿ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿವತ್ತು ನೋಡಿರಿ ಈ ದೋಸೆನ ಟೊಮ್ಯಾಟೊ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ನೋಡಿರಿ ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಸಾಫ್ಟಾಗಿ ನಾನು ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ನೋಡಿರಿ. ಈ ಥರ ಮಾಡಿಕೊಡ್ತಾಯಿದ್ರೆ ನೋಡಿರಿ, ಎಲ್ಲರೂ ಆರಾಮಾಗಿ ತಿನ್ಬೋದು, ದೊಡ್ಡವರಿಂದ ಹಿಡಿದು ಎಲ್ರವರೆಗೂ. ನೋಡಿರಿ, ಈ ವಿಡಿಯೋ ರೆಸಿಪಿ ನಾ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋಗೆ ಲೈಕ್ ಮಾಡಿರಿ ಆದಷ್ಟು, ಆಮೇಲೆ ಕಾಮೆಂಟ್ ಮಾಡಿರಿ.